ಎಷ್ಟು ಕಿಲೋಮೀಟರ್ ಗಟ್ಟಲೆ ಇದೆ. ಇನ್ನು ಎರಡು ತಿಂಗಳಲ್ಲಿ ಪ್ರಧಾನಿಗಳು ಅದನ್ನು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಭಾರತದ ರೈಲ್ವೆ ಇಡೀ ವಿಶ್ವದಲ್ಲಿ ಮೊದಲನೇ ಸ್ಥಾನಕ್ಕೆ ಹೋಗ್ತಕ್ಕಂಥದಕ್ಕೆ आपका सब भी कंट्रीब्यूशन, आपका सब भी कंट्रीब्यूशन है. ये कंट्रीब्यूशन में प्रधानमंत्री जी, हमारे मंत्री जी, उसका नहीं, आपका भी कंट्रीब्यूशन है. इसलिए आप सब भी कैसा करना, क्या करना, ट्वेंटी फोर इंटू सेवन आप सभी फारफुट में काम करने का आपको विनती करेंगे. मैं आज minister I am not requesting you, as a human being I am requesting you, please do it as early as possible. Jammu.
Railway ಇಲಾಖೆಯಲ್ಲೂ ಅದೇ ರೀತಿಯ ಒಂದು ವಿಚಿತ್ರ ಪರಿಸ್ಥಿತಿಯಲ್ಲಿ ಮಂಗಳೂರು ಇವತ್ತಿದೆ. ಅದನ್ನ ರೈಲ್ವೆ ಸಚಿವರು ಈಗಾಗಲೇ ಅರ್ಥ ಮಾಡ್ಕೊಂಡಿದ್ದಾರೆ. ಒಂದು ಕಡೆಯಿಂದ ದಕ್ಷಿಣ ರೈಲ್ವೆ, ಇನ್ನೊಂದು ಕಡೆಯಿಂದ ನೈಋತ್ಯ ರೈಲ್ವೆ, ಮತ್ತೊಂದು ಕಡೆಯಿಂದ ಕೊಂಕಣ ರೈಲ್ವೆ. ಮಂಗಳೂರಿನ ವ್ಯಾಪ್ತಿಯ ಇಪ್ಪತ್ತು ಕಿಲೋಮೀಟರ್ ರೇಡಿಯಸ್ ಏನಿದೆ, ಆ ಇಪ್ಪತ್ತು ಕಿಲೋಮೀಟರ್ ರೇಡಿಯಸ್ ಮೂರು ರೈಲ್ವೆಯ ಅಂಡರ್ ಇರೋದ್ರಿಂದ ಅಡ್ಮಿನಿಸ್ಟ್ರೇಟಿವ್ಲಿ ನಮಗೆ ತುಂಬ ತೊಂದರೆ ಇದೆ. ಅದನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ರೈಲ್ವೆ ಸಚಿವರು ತಮ್ಮ ಮೊದಲನೇ ಭೇಟಿಯಲ್ಲಿ ಯಶಸ್ವಿಯಾಗಿದ್ದಾರೆ. ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಮತ್ತು ತುಂಬ ವಿಷಯಗಳನ್ನು ನಾನು ಏನು ಪ್ರಸ್ತಾಪ ಮಾಡಬೇಕನ್ನುವಂಥ ತುಂಬ ವಿಷಯಗಳನ್ನು ಅವರು ಈಗಾಗಲೇ ತಮ್ಮ ಮಾತಲ್ಲಿ ತಿಳಿಸಿದ್ದಾರೆ. ಒಂದೆರಡು ಮೂರು ಪ್ರಮುಖ ವಿಷಯಗಳು ರೈಲ್ವೆ ಬೋರ್ಡ್ನ ವಲಯದಲ್ಲಿ ಆಗಬೇಕಾಗಿತ್ತು. ಅದನ್ನು ಕೇವಲ ಉಲ್ಲೇಖಕ್ಕೋಸ್ಕರ ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ. ಮೊದಲ ಮೊದಲನೇದು ಈ ಕೊಂಕಣ್ ರೈಲ್ವೆಯನ್ನ ಭಾರತೀಯ ರೈಲ್ವೆ ಜೊತೆ ಮರ್ಜ್ ಮಾಡುವಂಥದ್ದು. ಕೊಂಕಣ್ ರೈಲ್ವೆಯನ್ನ ಭಾರತೀಯ ರೈಲ್ವೆ ಜೊತೆ ಮರ್ಜ್ ಮಾಡೋದು ಕೊಂಕಣ್ ರೈಲ್ವೆ ಹಿತಾಸಕ್ತಿಯಿಂದಲೂ ಒಳ್ಳೆಯದು ಮತ್ತು ಕರಾವಳಿ Karnataka ದ ಹಿತಾಸಕ್ತಿಯಿಂದಲೂ ಒಳ್ಳೆಯದು ಅನ್ನುವಂಥದ್ದು ನನ್ನ ಭಾವನೆ. ಯಾಕಂದ್ರೆ ಈಗಾಗಲೇ ಒಂದು ಒಂದು ಮಾತು ಹೇಳ್ತೀನಿ, ಕೊಂಕಣ್ ರೈಲ್ವೆ ಮರ್ಜ್ ಆಗುವವರೆಗೆ ಕೊಂಕಣ್ ರೈಲ್ವೆ ಈಗ ಈಗ ಏನಾಗ್ತಾ ಇದೆ ಅಂದ್ರೆ ಬೇರೆಲ್ಲ ಕಡೆ ಕಿಲೋಮೀಟರ್ಗೆ ಒಂದು ರೂಪಾಯಿ ಇದ್ರೆ ಇಲ್ಲಿ ಒಂದು ರೂಪಾಯಿ ನಲ್ವತ್ತು ಪೈಸೆ ನಲ್ವತ್ತು ಪೈಸೆ ಜಾಸ್ತಿ ನಮ್ಮ ಪ್ಯಾಸೆಂಜರ್ಸ್ ಕೊಡ್ತಾ ಇದ್ದಾರೆ. ಆ ಕಾರಣಕ್ಕೆ ಅದನ್ನ ಮರ್ಜ್ ಆಗುವವರೆಗೆ ಪ್ಯಾಸೆಂಜರ್ಸ್ಗೆ ಆ ಲೋಡ್ ಬೀಳಬಾರ್ದು, ಅದನ್ನ ಈಗಾಗಲೇ ಸರಿ ಮಾಡೋದು ಮಾಡಬೇಕು ಅನ್ನುವಂಥದ್ದು ಒಂದು ವಿನಂತಿ. ಎರಡನೇ, ಕರಾವಳಿ Karnataka ದ ಬಹುದೊಡ್ಡ ಡಿಮಾಂಡ್ ಏನಂದ್ರೆ ಮಂಗಳೂರಿನಿಂದ ಬೆಂಗಳೂರುವರೆಗಿನ ರೈಲ್ವೆ ಲೈನ್ ಈಗಿರುವ ಸ್ಥಿತಿಯಲ್ಲಿ ಇನ್ನು ಮುಂದೆಯೂ ನಡೆದ್ರೆ ಅದು ಒಳ್ಳೇದಲ್ಲ. ಯಾಕೆಂದ್ರೆ ಹಾಸನ ಮಂಗಳೂರು ರೈಲ್ವೆ ಟ್ರ್ಯಾಕ್ ಏನಿದೆಯಾ, ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಪ್ರಾರಂಭ ಆಗಿರುವಂಥದ್ದು. ಇದು ರೈಲ್ವೆ ಗೇಜ್ ಕನ್ವರ್ಷನ್ಗೆ ತೊಂಬತ್ತಾರರಲ್ಲಿ ಕ್ಲೋಸ್ ಆಗಿತ್ತು. ಆಮೇಲೆ ಫ್ರೇಟ್ ಸರ್ವಿಸ್ ಎರಡ್ ಸಾವಿರದ ಐದರಲ್ಲಿ ಪ್ರಾರಂಭ ಆಯಿತು. ನಾವು ಮಕ್ಕಳಿರುವಾಗ ಸರ್ ಒಂದು ಫರಂಗಿಪೇಟೆಯಲ್ಲೇ ನಾನು ಇದ್ದಿದ್ದು, ಹಾಗಾಗಿ ಹತ್ತು ವರ್ಷ ರೈಲ್ವೆ ಕ್ರಾಸಿಂಗ್ ಇರಲಿಲ್ಲ, ರೈಲ್ವೆ ಪಟ್ಟಿ ಇರಲಿಲ್ಲ. ಹತ್ತು ವರ್ಷದ ನಂತರ ಫ್ರೇಟ್ ಸರ್ವಿಸ್ ಓಪನ್ ಆಯಿತು. ಹನ್ನೊಂದು ವರ್ಷದ ನಂತರ ಮೀಟರ್ ಗೇಜಿಂದ ಬ್ರಾಡ್ ಗೇಜ್ ಕನ್ವರ್ಷನ್ ಆಯಿತು. ಆ ಬ್ರಾಡ್ ಗೇಜ್ ಕನ್ವರ್ಷನ್ ಆದ ನಂತರ ಇವತ್ತು ಮಂಗಳೂರಿನಿಂದ ಬೆಂಗಳೂರಿಗೆ ನಾವು ಸರಕು ಮತ್ತು ಮನುಷ್ಯ ಎರಡೂ ಹೋಗಬೇಕಾದ್ರೂ ಹನ್ನೊಂದು ಹನ್ನೊ ಹನ್ನೊಂದು ಗಂಟೆವರೆಗೆ ತಗೊಳ್ತದೆ. ಇದು ಇವತ್ತಿನ ಕಾಲಮಾನದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಆ, ಒಂದು ಟ್ರಾನ್ಸ್ಫಾರ್ಮೇಟಿವ್ ರೈಲ್ವೇಸಲ್ಲಿ ಟ್ರಾನ್ಸ್ಫಾರ್ಮೇಷನ್ ತಂದಿದ್ದಾರೆ ಅವರು ಮತ್ತು ಅಶ್ವಿನಿ ವೈಷ್ಣವ್ ಅವರು. ಈ ಸಂದರ್ಭದಲ್ಲಿ ಮಂಗಳೂರಿನಂಥ ಒಂದು ಪ್ರಮುಖ ಬಂದರು ನಗರಿ ಆ, ರಾಜ್ಯದ ರಾಜಧಾನಿಗೆ ಹೋಗಲಿಕ್ಕೆ ಈ ರೀತಿಯ ಪರಿಸ್ಥಿತಿ ಇರಬಾರ್ದು. ಆ ಕಾರಣಕ್ಕೋಸ್ಕರ ನಾನು ವಿನಂತಿ ಮಾಡ್ತಾ ಇದ್ದೇನೆ ರೈಲ್ವೆ ಸಚಿವರಲ್ಲಿ ಮತ್ತು ಮುಂದಿನ ದಿವಸದಲ್ಲಿ ತಮ್ಮೊಂದಿಗೆ ಹೋಗಿ ರೈಲ್ವೆ ಮಂತ್ರಿಗಳಲ್ಲಿ ಕೂಡ ಇದಕ್ಕೊಂದು ಫೀಸಿಬಿಲಿಟಿ ಸ್ಟಡಿ ಆಗಬೇಕು. ಸುಬ್ರಹ್ಮಣ್ಯ ರೋಡ್ನಿಂದ ಸಕಲೇಶ್ಪುರದವರೆಗಿನ ಆ, ಘಾಟ್ ಸೆಕ್ಷನ್ ಏನಿದೆ ಅದನ್ನು ಇವತ್ತು ಟೆಕ್ನಾಲಜಿಯನ್ನು ಬಳಕೆ ಮಾಡಿ, ವೈಜ್ಞಾನಿಕ ಇದನ್ನು ಬಳಕೆ ಮಾಡಿ ಪರಿಸರಕ್ಕೆ ಹಾನಿಯಾಗದ ರೀತಿಯಲ್ಲಿ ಒಂದು ಹೈ ಸ್ಪೀಡ್ ರೈಲ್ವೆ ನೆಟ್ವರ್ಕ್ ಅನ್ನು ಮಂಗಳೂರು ಮತ್ತು ಬೆಂಗಳೂರು ಮಧ್ಯೆ ಮಾಡಬೇಕು. ಇದು ಬೆಳವಣಿಗೆಗೆ ಕರಾವಳಿಯ ನಮ್ಮ ಕೆ ಸಿ ಸಿ ಐನವರ ಟ್ರೇಡ್ ಅಂಡ್ ಕಾಮರ್ಸ್ಗೆ ಮತ್ತು ಒಟ್ಟು Karnataka ದ ಆರ್ಥಿಕತೆಗೂ ಇದು ದೊಡ್ಡ ಆ, ಕೊಡುಗೆ ಆಗಬಲ್ಲದು ಮತ್ತು ಈ ರೈಲ್ವೆಗೂ ಇದೊಂದು ವೆರಿ ಪ್ರಾಫಿಟಬಲ್ ರೂಟ್ ಆಗಬಲ್ಲದು ಅನ್ನೋಂಥದ್ದು ನಮ್ಮ ವಿಶ್ವಾಸ. ಈ ದೃಷ್ಟಿಯಲ್ಲಿ ಒಂದು ಫಿಸಿಬಿಲಿಟಿ ಸ್ಟಡಿ ಮತ್ತು ಇಕನಾಮಿಕ್ ಅನಾಲಿಸಿಸ್ ಎರಡೂ ಆಗಬೇಕು ಅನ್ನೋಂಥ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಮೂರನೇದು ಸರ್, ಕೊಂಕಣ್ ರೈಲ್ವೆಗೆ ಸಂಬಂಧಪಟ್ಟ, ಆ, ಕೊಂಕಣ್ ರೈಲ್ವೆ ಮರ್ಜರ್ ಆಗುವವರೆಗೆ ಸಂಬಂಧಪಟ್ಟ ತುಂಬ ಡಿಮಾಂಡ್ಗಳಿದೆ. ಒಂದು ಮತ್ಸ್ಯಗಂಧ, ಆ, ರೈ- ನಾನು ಎಲ್ಲ ವಿಷಯಗಳನ್ನು ಇಲ್ಲಿ ಉಲ್ಲೇಖ ಮಾಡ್ತಾ ಇಲ್ಲ, ಯಾಕಂದರೆ ಸಮಯದ ಅಭಾವ ಇದೆ. ಮುಂದಿನ ದಿವಸಗಳು ರೈಲ್ವೆ ಬೋರ್ಡಲ್ಲಿ ಯಾವ ಕೆಲಸ ಆಗಬೇಕು ಅದನ್ನು ನಮ್ಮ ಸಚಿವರ ಜೊತೆ ಹೋಗಿ ನಾನು ಮಾಡ್ತೀನಿ. ಆ, ಮತ್ಸ್ಯಗಂಧ ರೈಲ್ವೆ ಸ್ಟೇಷನ್ ಸನ್ಮಾನ್ಯ ಜಾರ್ಜ್ ಫೆರ್ನಾಂಡಿಸ್ ಅವರ ಕಾರಣಕ್ಕೆ ನೀವು ಉಲ್ಲೇಖ ಮಾಡಿದ ಹಾಗೆ ಆ, ಕೊಂಕಣ್ ರೈಲ್ವೆ ಒಂದು ದೇಶದಲ್ಲೇ ಒಂದು ಐತಿಹಾಸಿಕವಾದಂಥ ಒಂದು ರೈಲ್ವೆ ರೂಟ್. ಆ ರೈಲ್ವೆ ರೂಟ್ನಲ್ಲಿ ಮತ್ಸ್ಯಗಂಧ ರೈಲ್ ತುಂಬ ಹಳೆ ಆ, ರೈಲ್ವೆ ರನ್ ಆಗ್ತದೆ. ಅದರ ಎಕ್ಸಿಸ್ಟಿಂಗ್ ಕೋಚಸ್ ಏನಿದೆ, ಇದು ಹಳೆ ಇಂಟಿಗ್ರಲ್ ಕೋಚ್ ಫ್ಯಾಕ್ಟ್ರಿಯಿಂದ ರೆಡಿ ಆಗಿರುವಂಥ ಕೋಚಸ್. ಅದೇ ಕೋಚ್ನಲ್ಲಿ ಇವತ್ತು ಕೂಡ ಮತ್ಸ್ಯಗಂಧ ರೈಲ್ ಒಂದು ಐಕಾನಿಕ್ ರೈಲ್ವೆ ರೈಲ್ ಸರ್, ಅದು ಅದೇ ಕೋಚಲ್ಲಿ ನಡೀತಾ ಇದೆ. ನನ್ನ ವಿನಂತಿ ಇದೆ, ಆ, ಈ ಮಂಗಳೂರು ಎಕ್ಸ್ಪ್ರೆಸ್ ಮತ್ತು ಮತ್ಸ್ಯಗಂಧ ಈ ಎರಡೂ ಟ್ರೈನ್ನ ಕೋಚಸ್ಗಳು ಹೊಸ ಎಲ್ ಎಚ್ ಬಿ ಕೋಚಸ್ಗೆ ಮಾಡಬೇಕು. ಇದರ ಬಗ್ಗೆ ಒಂದು ನಿರ್ಣಯವನ್ನು ಇಮಿಡಿಯೇಟ್ಲಿ ಅವರು ತೆಗೆದುಕೊಳ್ಬೇಕು ಅನ್ನೋಂಥದ್ದು ವಿನಂತಿ ಸರ್. ಯಾಕಂದ್ರೆ ಇದನ್ನು ಡಿಲೇ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಎಲ್ಲ ಕಡೆಗಳಲ್ಲೂ ಬದಲಾವಣೆ ಆಗಿದೆ. ಇದೊಂದು ರೈಲ್ ಯಾಕೆ ಈ- ಈ ರೀತಿ ಓಡಾಡ್ತಾ ಇದೆ ಅನ್ನುವಂಥದ್ದು ಗೊತ್ತಿಲ್ಲ. ಏನು ಟ್ರೈನ್ ಇದೆ, ಇದು ಮಂಗಳೂರು ಜಂಕ್ಷನ್ ವರೆಗೆ ಇವತ್ತು ಬರ್ತಾ ಇದೆ. ಆ ಟ್ರೈನ್ ಕೂಡ ಮಂಗಳೂರು ಸೆಂಟ್ರಲ್ಗೆ ಬರಬೇಕು ಅನ್ನುವಂಥದ್ದು ಆ, ನಮ್ಮ ವಿನಂತಿ ಇದೆ. ಇದರ ಜೊತೆ ಜೊತೆಗೆ ಆ, ಕೊಂಕಣ್ ರೈಲ್ವೆಗೆ ಸಂಬಂಧಪಟ್ಟ ಹಾಗೆ ಸುರತ್ಕಲ್ ಜಂಕ್ಷನ್ ಮತ್ತು ಮುಲ್ಕಿ ಜಂಕ್ಷನ್ ಇದೆಲ್ಲ ಒ- ಕೊನೆಗೆ ಬಂದು ಅಲ್ಲಿಗೆ ನಿಲ್ತದೆ ಸರ್. ಕೊಂಕಣ್ ರೈಲ್ವೆ ಮರ್ಜರ್ಗೆ ನಾವೀಗ ಎಷ್ಟೇ ಒತ್ತಡ ಹಾಕಿದ್ರೂ ಅವ್ರು ಮಾಡೋದಿಲ್ಲ. ಕೊ- ನೀವು ಸುರತ್ಕಲ್ ರೈಲ್ವೆ ಸ್ಟೇಷನ್, ನನಗೆ ಸಮಯ ಇರಲಿಲ್ಲ, ನಿಮ್ಮನ್ನು ಸುರತ್ಕಲ್ ರೈಲ್ವೆ ಸ್ಟೇಷನ್ಗೆ ಕರ್ಕೊಂಡು ಹೋಗಬೇಕಿತ್ತು. ಅಲ್ಲಿ ಯಾವುದೇ ಒಬ್ಬ ವ್ಯಕ್ತಿ, ಒಬ್ಬ ಮು- ನಮ್ಮ ಈ ಭಾಗದ ಜನರು ತುಂಬ ಜನರು ಮುಂಬೈಯಲ್ಲಿದ್ದಾರೆ ಸರ್, ಮತ್ತೆ ವಾರಕ್ಕೊಮ್ಮೆ ಹದಿನೈದು ದಿವಸಕ್ಕೊಮ್ಮೆ ಬರುವಂತ ಇದಿದೆ. ಆ, ಸುರತ್ಕಲ್ ಸ್ಟೇಷನ್ ಇಳಿದು ಒಂದು ಟ್ರಾಲಿಯನ್ನು ಕೂಡ ಎಳ್ಕೊಂಡು ಹೋಗುವಂತ ಪರಿಸ್ಥಿತಿ ಅಲ್ಲಿ ಇಲ್ಲ. ಆ ರೀತಿಯ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಇದೆ ಸರ್, ಸುರತ್ಕಲ್ ಮತ್ತು ಮುಲ್ಕಿ ಎರಡರಲ್ಲೂ ಕೂಡ. ಅದನ್ನ ಅವ್ರು ಒಪ್ಕೊಳ್ತಾರೆ, ಒಪ್ಕೊಳ್ ಒಪ್ಕೊಳ್ಳೇಬೇಕಾಗಿದೆ. Running a RoRo service from Surathkal onwards uh, up north. Uh, we request you to move the RoRo service from Surathkal station to Thokur Junction, because Surathkal railway station is a station which is dedicated for passenger service. Uh, with the RoRo service, what is happening is uh, the surrounding roads are in a very bad shape, and uh, the corporation and other uh, people do not have the facilities to maintain that road. This is another thing which has to be done uh, in a very urgent basis.
ಕೊಂಕಣ್ ರೈಲ್ವೆ ಬಗ್ಗೆ ಉಳಿದ ವಿಷಯಗಳನ್ನು ನಾನು ಮನವಿಯಲ್ಲಿ ಕೊಡ್ತೇನೆ ಸರ್. ಇವತ್ತು ಬೆಳಿಗ್ಗೆ ತಾವು ಆಲ್ರೆಡಿ ಮಂಗಳೂರು ಸೆಂಟ್ರಲ್ ಮತ್ತು ಮಂಗಳೂರು ಜಂಕ್ಷನ್ ರೈಲ್ವೆ ಸ್ಟೇಷನ್ಗೆ ಭೇಟಿ ಕೊಟ್ಟಿದ್ದೀರಿ. ಅದು ನಮ್ಮ ಡಿಮಾಂಡ್ನಲ್ಲಿ ಒಂದಿತ್ತು. ಆ, ಈ ಸಭೆಯಲ್ಲಿ ನಾನು G M since the G M both the G Ms, South Western and Southern Railway G Ms were present, and Mangalore Central Station is already in the final stages of getting developed as a world class railway station. So the G M, the D R M Palghat division has agreed to have a meeting on Saturday along with uh, M L A Vedavyas Kamath and the local uh, M L As and city corporation and the agent, district commissioner, the agencies which are involved in uh, local, uh, regarding the final approval of the Mangalore Central Railway Station, which is uh, a promise by Pra- Pradhan Mantri Narendra Modi ji to develop it as a world-class railway station. We request you, uh, before the final architectural design is finalized, we want our inputs to be taken, and th- since it is a station which is uh, going to be there for long, we want it to be developed in Mangalore local style uh, of architecture. So we want, uh, before the final design approval and the passenger amenities involved in the world class railway station, we want our inputs to be taken. So uh, twentieth, we would request you to have a final meeting uh, regarding that station. And as regards to Mangalore Junction railway station, it is already
ಕೇಳ್ತೀನಿ, ಅದಕ್ಕೆ ಕೇಳ್ತೀನಿ, ಒಂದು ನಿಮಿಷ ಸ್ವಲ್ಪ ಸ್ವಲ್ಪ ನಿಮ್ಗೋಸ್ಕರ ಜನಪ್ರತಿನಿಧಿ ನೀವೇ ಮಾಡಿದ್ದೀರಿ.
ಜನಸಾಮಾನ್ಯರು ಯಾವಾಗ ಮಾತಾಡ್ತಾರೆ?
ನಾನು ಇಲ್ಲಿ ಬಂದು ಜನಪ್ರತಿನಿಧಿ ಆಗಿದ್ದಕ್ಕೆ ನೀನು ಇಲ್ಲಿ ಬಂದಿದ್ದೀನಿ.
ಅವರ ಹತ್ರ ನೀವು ಮತ್ತೆ ತಗೊಳ್ಳಿ, ಅವರ ಹತ್ರ ತಗೊಳ್ಳಿ ದಯವಿಟ್ಟು.
ಒಂದು ನಿಮಿಷ ಪ್ಲೀಸ್ ಪ್ಲೀಸ್. ಅಲ್ಲ, ಒಂದು ನಿಮಿಷ ಮಾತಾಡಿ, ತಾವು ಕೇಳೋದು ಒಂದು ನಿಮಿಷ.
ಮಾನ್ಯ ರೈಲ್ವೆ ಸಚಿವರೇ,
ವಿಶ್ you ಆಯ್ತಪ್ಪ. ಸಿಒ ಸಾಬ್ ಅಪ್ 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 ಆಮೇಲೆ ರೀ, ನಾನು ಯಾವುದು ಇವಾಗ ತಗೊಳ್ಳೋದಿಲ್ಲ. ವೈ ಆಮೇಲೆಪ್ಪ ವೈದ್ಯ ಆಮೇಲೆ ಮನವಿ ತಗೊಳ್ತೀನಿ, ಒಂದು ಸ್ವಲ್ಪ ಹೊತ್ತಿರ್ಬೇಕು.
ಇಲ್ಲ, ಮನವಿ.
ನಾನು ವೈಸ್ ಚಾನ್ಸಲರ್, ಆಮೇಲೆ ಯಜಮಾನ್ರು ಮಾತಾಡ್ತಾರೆ ಅವರು. ನಿಮಗೂ ಮಾತಾಡ್ತೀನಿ ಯಜಮಾನ್ರೆ, ನಿಮಗೂ ಮಾತಾಡ್ತೀನಿ. Vice chancellor
Sir, train number one six five seven five seven six ಈ ರೈಲು ಮಂಗಳೂರು ಸೆಂಟ್ರಲ್ಗೆ ಸ್ಯಾಂಕ್ಷನ್ ಆಗಿರುವಂಥದ್ದು. ಆದರೆ ಸದರ್ನ್ ರೈಲ್ವೆ ಅವರು ಇಲ್ಲಿ ಪ್ಲಾಟ್ಫಾರ್ಮ್ ಖಾಲಿ ಇಲ್ಲ, ಹಾಗಾಗಿ ಜಂಕ್ಷನ್ಗೆ ನಿಲ್ಲಿಸಿದ್ದಾರೆ.
ಒಂದ್ ನಿಮಿಷ ಅಮ್ಮ. अग्रवाल जी, आपका आता है, उसका आता है?
मैं हिंदी में बोलूं?
थोड़ा थोड़ा ताई, वेट की दो मिनट.
हाँ,
वो एक बात सुनिए साहब.
one six five seven five
ಒಂದ್ ನಿಮಿಷ ಸ್ವಾಮಿ, ಬರ್ದಿದ್ರೆ ಮ- ಕೊಡಿ ದಯವಿಟ್ಟು, ಇವಾಗೆ ಸಾಲ್ವ್ ಮಾಡ್ತೇನೆ.
ಅದು ಕೊಟ್ಟಿದೆ ಆಲ್ರೆಡಿ.
ನನ್ನ ಕೈ ಕೊಡಿ ಒಂಚೂರು ಅಂತೆ.
ಹಾಂ, ಕೊಡ್ತೇನೆ.
ಸರಿ ಆಯ್ತು, ನೆಕ್ಸ್ಟ್ ಹೇಳಿ.
ಈ ಟ್ರೈನಿಗೆ ಸರ್ ಇಪ್ಪತ್ತೇಳು ಎರಡು ಇಪ್ಪತ್ನಾಲ್ಕರಂದು ಮಂಗಳೂರು ಸೆಂಟ್ರಲ್ಗೆ ವಿಸ್ತರಣೆಗೆ ರೈಲ್ವೆ ಬೋರ್ಡಿನಿಂದ ಆರ್ಡರ್ ಆಗಿದೆ. ಆದರೆ ಆ ರೈಲು ಇವತ್ತಿಗೂ ನಮ್ಮ ಸೆಂಟ್ರಲ್ಗೆ ಬರ್ತಾ ಇಲ್ಲ.
ಸುನೀಲ್ ಕೊಂಕಣ್ सदरन आप
Two two sir zero seven three double seven seven eight ಇದು ಮಂಗಳೂರು ವಿಜಯಪುರಕ್ಕೆ ಓಡ್ತಾ ಇರುವಂತ ರೈಲು. ಇದು ವಿಶೇಷ ರೈಲು ಹೇಳಿ ಇದಕ್ಕೆ ರೇಟ್ ಜಾಸ್ತಿ ಇದೆ ಸರ್. ಇದನ್ನು ನೀವು ಸಾಮಾನ್ಯ ರೈಲು ಹೇಳಿ ಪರಿಗಣಿಸಬೇಕು. ಯಾಕೆ ಹೇಳಿದ್ರೆ ಸರ್, ವಿಜಯಪುರದಿಂದ ಮಂಗಳೂರಿಗೆ ಕೆಲಸಕ್ಕೆ ಬರುವವರು ಬಡ ಮತ್ತು ಮಧ್ಯಮ ವರ್ಗದವರು.
ಒಂದ್ ನಿಮಿಷ, ಅದನ್ನ ನೀವೇನಾದ್ರು ಇದ್ರ ಬರ್ಕೊಡಿ, ನನ್ ಕೊಡ್ರಿ, ಒಳ್ಳೆ ಕಥೆ ಆಯ್ತಲ್ಲಪ್ಪ.
ಕೊಟ್ಟಿದ್ದೇನೆ ಈಗ. ಹಾ, ಕೊಡ್ತೇನೆ.
ನೀವೆಲ್ಲ ಬಿಡಿ ಇವಾಗ ಆಯ್ತು.
ಹಾ, ಸರಿ ಸರ್.
ನೆಕ್ಸ್ಟ್ ಇನ್ಯಾರು ಹೇಳ್ರಪ್ಪ?
ಸರ್, ಒಂದೊಂದು ಸರ್, ಒಂದೇ ಒಂದೇ sir.
ಇಲ್ಲ, ಅದ ಒಂದ್ ನಿಮಿಷ ತಾಳಿ, ಒಂದ್ ನಿಮಿಷ ರೀ ಪ್ಲೀಸ್ ರೀ, ದಯವಿಟ್ಟು ಒಂದ್ ನಿಮಿಷ ನನ್ನ ಮಾತು ಕೇಳ್ತೀರಾ?
Sir sir please sir, please sir. Mangaluru sir.
ನಾನು ಸಿಂಗಿಲರ್ ಇದು ಸಿಂಗ್ ಸಿಂಗಲ್ದಲ್ಲ, ನಿಮ್ದು ಏನಾದ್ರು ಬರ್ಕೊಡಿ, ನಾನು ಅದನ್ನ ಎರಡು ಎರಡು ಮೂರು ದಿವಸದಲ್ಲೇ ನಿಮ್ಗೆ ಮಾಹಿತಿನೂ ಕೊಡ್ತೀನಿ, ಕಾಗದನೂ ಬರೀತೀನಿ. ದಯವಿಟ್ಟು ನೆಕ್ಸ್ಟ್ ಯಾರಪ್ಪ ಏನ್ ಹೇಳಿ? ನಿಮಿಷ.
Sir
देखिए, मंजेश्वरा पुराना इतिहास का प्रसिद्ध टेम्पल है, इसलिए उधर क्या क्या कैसा हेल्प करने को होता है कीजिए.
sir sir Ullal Ullal area
नहीं Lok Sabha ಸದಸ್ಯರನ್ನ, ನಿಮ್ಮ ಶಾಸಕರನ್ನ, ನಿಮ್ಮ ವಿಧಾನ ಪರಿಷತ್ತಿನ ಸದಸ್ಯರನ್ನ ವಿನಂತಿ ಮಾಡಿದ್ದೇನೆ. ನಮ್ಮ ಅಧಿಕಾರಿಗಳು ಶನಿವಾರ ಬೆಳಿಗ್ಗೆ ಎರಡರಿಂದ ಮೂರು ಗಂಟೆ ಇಲ್ಲೇ ಕುಳಿತುಕೋತಾರೆ. ಕುಳಿತುಕೊಂಡು ನಿಮ್ಮೆಲ್ಲ ಥರದ ಯಾವ ಯಾವ್ದು ಅಹವಾಲುಗಳನ್ನಕ್ಕಿಂತ ಅವಶ್ಯಕತೆ ಏನಿದೆ ಅದನ್ನು ಪೂರೈಸೋದಕ್ಕೆ ನನ್ನ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದೀನಿ. ಎಂ ಎಲ್ ಸಿ ಸಾಹೇಬರು ಹೇಳಿ.
Nancy, Deputy Chairperson to New Bangalore Port Authority. Sir, we do have certain issues in the uh, railways. If the doubling of the line.
ಅಮ್ಮ, ತಾವು ಮನವಿ ಕೊಟ್ಟಿದ್ದೀರಿ ನನಗೆ. You are already given representation.
No, not yet given, sir.
You give it to representation, I will solve it, please. Next ಹೇಳಪ್ಪ.
sir Ullal ಉಳ್ಳಾಲ್ದಿಂದ ಸರ್, ಉಳ್ಳಾಲ್ ಸರ್, ಉಳ್ಳಾಲ್ದಿಂದ ಸೋಮೇಶ್ವರ ನಮ್ದು ವಿಲೇಜ್.
ಸಚಿವರೇ
ಈಗ ಗೂಡ್ ಶೆಡ್ ಬರ್ತಾರೆ ಏರಿಯಾಕ್ಕೆ, ಅಲ್ಲಿ ಏನು ಮೂಲಭೂತ ಸೌಕರ್ಯ ಇಲ್ಲ ಸರ್. ನಮ್ಗೆ ಈಗಾಗಲೇ ಅಲ್ಲಿಂದ ನಾವು ಪೇಟೆಗೆ ಹೋಗ್ಬೇಕಿದ್ರೆ ಅಥವಾ
ಒಂದ್ ನಿಮಿಷ ತಾಳ್ರಿ. ಬೆಳಿಗ್ಗೆಯಿಂದ ಮೂರು ಗಂಟೆ ಕಾಮತ್ರು ಅದಕ್ಕೋಸ್ಕರ ಚರ್ಚೆ ಮಾಡಿದ್ದಾರೆ.
ಆಯ್ತು ಸರ್.
ದಯವಿಟ್ಟು ನೀವು ಅದನ್ನ ಏನಾದ್ರು ಮಾಡಬೇಕು ಅಂತ ಒಂದ್ ನಿಮಿಷಪ್ಪ ಪ್ಲೀಸ್,
ಸರ್, ಮೆಮೊರಂಡಮ್ ಕೊಟ್ಟಿದ್ದೇನೆ ಸರ್, ಮೆಮೊರಂಡಮ್ ಕೊಟ್ಟಿದ್ದೇನೆ, ಮೆಮೊರಂಡಮ್ ಕೊಟ್ಟಿದ್ದೇನೆ.
ಸಚಿವರೇ
ನಾನು ನೋಡ್ತೀನಿ ಅದನ್ನ, please please.
ಆಯ್ತು sir, okay, thank you sir. Sir
ಸಚಿವರೇ ಸ- ಸಚಿವರೇ मैं चल रहा है सर, तेजी से नहीं चल रहा है सर. मिनिस्टर साहब, मिनिस्टर साहब, बंटवाल सर, साउथ वेस्टर्न रेलवे का काम गति शक्ति से चल रहा है. अमृत भारत योजना में अट्ठाईस पॉइंट चार नौ लाख करोड़ से वो काम ठीक से नहीं कर रहे हैं सर. सबस्टार एंड
करना क्या तो भी थोड़ा भी तकलीफ रहे तो सेटल करना, नहीं तो उसको डिसिप्लिनरी एक्शन दीजिए, बाद में कोई कैसा वो सेटल करना कीजिए.
सर
ಅಚ್ಚಾ ಸರ್, ನೆಕ್ಸ್ಟ್ ನೆಕ್ಸ್ಟ್ ಹೋಗಿ ಅದೇನಾಗಿದೆ ತೋರಿಸಿ.
ಸರ್, ಸಚಿವ
ನಮ್ಗೇನು ಯಾವ್ದು ಮುದಾಲಿಜಿ ಇಲ್ಲ. ಒಂದು ಹೇಳ್ತೀನಿ ಕೇಳಿ, ಈ ಸರ್ಕಾರ ಸಾರ್ವಜನಿಕವಾಗಿ ಗತಿಶಕ್ತಿ ನಮಗೆ ಎಲ್ಲವೂ ಕೂಡ ಐವತ್ತೊಂಬತ್ತು ಸ್ಟೇಷನ್ಗಳಲ್ಲಿ ರಾಜ್ಯದಲ್ಲಿ ಐವತ್ತ ನಾಲ್ಕು ಸ್ಟೇಷನ್, ಐವತ್ತೊಂದು ಸ್ಟೇಷನ್ ನಾವು ಈಗಾಗಲೇ ಆಧುನೀಕರಣ ಮಾಡ್ತಾ ಇದ್ದೀವಿ. ಅದಕ್ಕೂ ನಿಮ್ಮ ಬಂಡವಾಳನ ಹೊಂದಿದೆ. ದಯವಿಟ್ಟು ತಾವು ಅವ್ರ ಜೊತೆಲಿ ಅಮ್ಮ ಅಗರ್ವಾಲ್ ಜಿ ಆಪ್ ಜಾಯಿಯೇ, ಸ್ಪಾಟ್ ಇನ್ಸ್ಪೆಕ್ಷನ್ ಕೀಜಿಯೇ.
ಸರ್ ಲಾಸ್ಟ್ ಒಂದು ಸಚಿವರ ಹತ್ರ ವಿನಂತಿ ಸರ್.
ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಒಂದ್ ಒಂದ್ ನಿಮಿಷ ಕೂತ್ಕೊಳ್ಳಿ. ಅವ್ರ ಹತ್ರ ಆಲ್ರೆಡಿ ಮಾತನಾಡಿದ್ದೇನೆ. ಈ ಸಭೆ ಒಂದು ವಿನಂತಿ ತಮ್ಮಲ್ಲಿ, ಈ ಸಭೆಯನ್ನ ನಾವು ಯಾರೆಲ್ಲ ಮನವಿ ಕೊಡ್ಲಿಕ್ಕಿದ್ದಾರೆ ಅವ್ರು ಕೊನೆಗೆ ಕೊಡ್ತಾರೆ, ಮಧ್ಯದಲ್ಲಿ ಬಂದು ಮನವಿ ಕೊಡೋದು ಬೇಡ. ಈ ಸಭೆಯನ್ನು ನಾವು ಮುಗಿಸುವ. ಸಚಿವರನ್ನ ಸಚಿವರನ್ನ ನಾನು ಬಹಳ ವಿನಂತಿ ಮಾಡಿ ಮಂಗಳೂರಿಗೆ ಕರೆಸಿದ್ದೇನೆ. ನಾವು ಸಭಾ ಮರ್ಯಾದೆಯನ್ನ ಇಟ್ಕೊಂಡು ಈ ಸಭೆಯನ್ನು ನಡೆಸುವ. ಯಾಕೆಂದ್ರೆ ನಾಳೆ ಅವರು ಮತ್ತೆ ಬರದಾಗೆ ಆಗ್ಬಾರ್ದು ಇಲ್ಲಿ ಮಂಗಳೂರಿಗೆ.
ಸರ್, ಉಡುಪಿಯವರಿಗೆ ಒಂದು ಅವಕಾಶ ಕೊಡಬೇಕು
ಹಾಗಾಗಿ ದಯವಿಟ್ಟು ತಮ್ಮಲ್ಲಿ ವಿನಂತಿ, ತಮ್ಮ ಎಲ್ಲ ಮನವಿಗಳನ್ನ ತಮ್ಮೆಲ್ಲ ಮನವಿಗಳನ್ನ ನಾವು ಕೊಟ್ಟಿದ್ದೇವೆ ಮತ್ತು
ಆಮೇಲೆ ಉಡುಪಿಗೆ
ಸರ್.
ಅದರ ಹಿಂದೆ ನಾವಿದ್ದೇವೆ.
ಉಡುಪಿಯವರಿಗೆ ಒಂದು ಅವಕಾಶ ಕೊಡು
ಉಡುಪಿಗೆ ಉಡುಪಿಗೆ ನಾನು ನಮ್ಮ ಅಣ್ಣ ಹೇಳಿದ್ದಾನೆ, ಪೂಜಾರಿ ಪೂಜಾರಿ ಅಣ್ಣ, ಹದಿನೇಳನೇ ತಾರೀಕು ನಾನು ಹದಿನಾರನೇ ತಾರೀಕು ಹೊರನಾಡು ಬರ್ತಾ ಇದ್ದೀವಿ.
ಸರ್. ಒಂದು
ನಿಮ್ಮ ಜೊತೆಲಿ ಬಂದು ಪೂಜಾರಿ ಜೊತೆಲೇ ಇರ್ತೀನಿ, ಪೂಜಾರಿ ಜೊತೆಲಿ ಎರಡು ಮೂರು ಗಂಟೆ ಕಳೀತೀನಿ, ಸಭೆಗಳನ್ನು ಮಾಡ್ತೀನಿ.
ಸರ್, ಈಗ ಒಂದು ಸರ್, ಉಡುಪಿಯಿಂದ ಒಂದು ಸರ್ ಸರ್ ಒಂದು ಮನವಿ ಸರ್, ಒಂದು ಮನವಿ ಇದೆ ಸರ್.
ಸರ್, ಒಂದು ಮನವಿ, Canara Chamber of Commerce small scale industries ಒಂದೊಂದು ನಿಮಿಷ ಮಾತಾಡಿ.
ಸರ್, ಸುರೇಶ್ ಅಂಗಡಿಯವರು Suresh ಅಂಗಡಿಯವರು ನಮಗೆ Bangalore ಗೆ ಒಂದು ಟ್ರೈನ್ ಕೊಟ್ಟಿದ್ರು.
There are certain issues that uh, have been raised by Honorable M Ps and Honorable Minister, and of course from the forum here. Uh, there are certain uh, things I would like to mention here. Number one is that uh, Honorable Minister said that there should be coordination meeting uh, with the Honorable M Ps and M L As and public representatives. Uh, we generally meet through Konkan Railway Users Consultative Committee uh, every quarterly. Uh, but uh, I have decided that with the uh, public representative, we'll be meeting every three months. And from August, uh, we'll be starting this, uh, uh, new meeting pertaining to issues of Konkan Railway. That is number one. Number two is that, uh, Udupi station has been, uh, uh, identified and nominated for Amrit Bharat Station scheme, uh, last year. But so far we have not, uh, received any funds, sir. So I would like to request Honorable, uh, uh, Minister, uh, to allocate some funds so that, uh, we can start, uh, a modern, uh, Udupi railway station under the, uh, banner of Amrit Bharat Station scheme. Then, uh, uh, issues regarding, uh, passenger amenities, uh, in Karwar region in general and Udupi and Surathkal in particular. Uh, I'm happy to announce that this financial year I'll be spending, uh, around four crore rupees in Karwar region, uh, exclusively on passenger amenities, especially covered shed and platform shelters.
Then uh, Surathkal station, uh, shifting of Roro from Surathkal to Thokur, uh, I'll be requiring uh, some uh, land portion because uh, for truckers to have a parking area in Thokur area, I'll definitely need assistance from Karnataka state. Uh, uh, certainly, uh, Roro can be shifted from Surathkal to Thokur. That is not a very big issue.